ಸರ್ ನಮಸ್ಕಾರ. ನಮ್ಮ ಇಲ್ಲಿ ಬಂದಿರೋದು ಈಗ ನಾವು ಕೋಲಾರ ಜಿಲ್ಲೆಗೆ ಬಂದಿದ್ದೀವಿ. ನಾವು ಮೈಸೂರು ಡಿಸ್ಟಿಕ್ ಅವರು. ನಾವು ಸಸಿ ಆದಿವಾಸಿ ಎಲ್ಲ ನಮ್ಮ ಕರ್ನಾಟಕ ಜನತೆಗಳಿಗೆ ಎಲ್ಲರಿಗೂ ಗೊತ್ತಿದೆ. ಆದಿವಾಸಿ ಹೇರ್ ಆಯಿಲು ಒರಿಜಿನಲ್ ಎಲ್ಲಿ ಸಿಕ್ಕತ್ತೆ, ಎಲ್ಲಿ ಸಿಕ್ಕತ್ತೆ ಅಂತ ಹೇಳಿ ತುಂಬ ಜನ ಇದು ಮಾಡ್ತಾವೆ. ಅವರು ಆರ್ಡರ್ ಮಾಡಿದ್ರೆ ಬರೀ ಫೇಕ್ ಅಂತ ಬರುತ್ತೆ. ಅದು ಸಣ್ಣ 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 ಬಾಟ್ಲಿ ಎರಡು ಎರಡು ಬರುತ್ತೆ. ಅದು 500 ರೂಪಾಯಿಗೆ ಏಳು ಅಂತ ಬರುತ್ತೆ, ಫೇಕ್ ಅದು. ನಮ್ಮದಲ್ಲಿ ಆರ್ಡ್ರ್ ಮಾಡಿ, ಫೋನ್ ಮಾಡಿ, ಕನ್ಫರ್ಮ್ ಮಾಡಿಬಿಟ್ಟು ನೀವು ತಗೊಂಡಿದ್ದರೆ ನಿಮಗೆ ಒರಿಜಿನಲ್ಲೇ ನಾವು ಕಳಿಸೋದು. ವಿಡಿಯೋ ಕಾಲ್ ಮಾಡಿ, ವಿಡಿಯೋ ಕಾಲ್ ಮಾಡಿ ನಮ್ಗೆ ಇದು ನಮ್ಮದು ಇದು ನೋಡಿ, ಫೇಸ್ ನೋಡಿ, ಫೇಸ್ ನೋಡಿಕೊಂಡು ಮತ್ತೆ ನೀವು ಆರ್ಡರ್ ಮಾಡ್ಬೋದು.
ಫೇಸ್
ಅದು ಹಂಗಲ್ಲ, ಇದು ಫ್ಲಿಪ್ಕಾರ್ಟ್ ಅಮೆಜಾನ್ದಲ್ಲಿ ಏನು 500 ರೂಪಾಯಿದಲ್ಲಿ ಏಳೆರಡು ಸಿಗ್ತೈತೆ ಅಂತ ಹೇಳಿ ಸುಮ್ಮನೆ ಯಾರ ಕಾರಣಕ್ಕೂ ತಗೊಂಡು ಹೋಗಬೇಡಿ. ಆದರೆ ಒರಿಜಿನಲ್ ಆಯಿಲ್ ಬಂದು ನಿಮಗೆ ಅರ್ಧ ಲೀಟ್ರ್ 1500 ರೂಪಾಯಿ ಆಗುತ್ತೆ. 1 ಲೀಟ್ರ್ ಬಂದು ನಿಮಗೆ 2,500 ರೂಪಾಯಿ ಆಗುತ್ತೆ. ಆದರೆ ನೀವು ಈ ಥರ ನೋಡ್ತಾ ಇದ್ದೀರಲ್ಲ, ಹಕ್ಕಿ ಪಿಕ್ಕಿ, ಹಕ್ಕಿ ಪಿಕ್ಕಿ ಅಂತ ನಮ್ಮದು ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ ಕಡೆ ನಾವು. ಅದು ನಿಮಗೆ ಬೇಕಂದರೆ ನಮ್ಮ ಕೋಲಾರ ಡಿಸ್ಟ್ರಿಕ್ಟಲ್ಲಿ ನಾವು ಬಂದಿದ್ದೀವಿ. ಈಗ ಒರಿಜಿನಲ್ ಬೇಕಂದರೆ ನೀವು ಬಂದು ನೀವು ತಗೋಬೋದು. ನಮ್ಮ ವಿಳಾಸ ಬಂದು ಇದು ಪೊಲೀಸ್ ಸ್ಟೇಷನು ಸಮುದಾಯ ಇದೆಯಲ್ಲ, ಅಲ್ಲಿ ನಾವು ಈಗ ಒಂದು ಒಂದು ಅನ್ಸಂದು ಒಂದು ಮೇಳ ಹಾಕಿದ್ದಾರೆ ಇಲ್ಲಿ.
ಸಮುದಾಯ ಭವನ.
ನಾವು ಇಲ್ಲಿಗ ಬಂದಿದ್ದೀವಿ. ದಯವಿಟ್ಟು ಒಂದು ಫೇಕ್ ಆಯಿಲ್ ತಗೊಳ್ಳೋದು ಬದಲು,
4 ಡೇಸ್.
ಫೇಕ್ ಆಯಿಲ್ ಬರೋದು ಬದಲು ಇಲ್ಲಿ ಡೈರೆಕ್ಟ್ ಬನ್ನಿ, ಡೈರೆಕ್ಟ್ ಬನ್ನಿ.
ಇಲ್ಲಿ ಎಷ್ಟು ದಿವಸ ಇರ್ತೀರಿ ನೀವು ಇನ್ನು?
ಸರ್, ನಾವು 5 ದಿನ ಇರ್ತೀವಿ ಸರ್.
ಇನ್ನು 5 ದಿವಸ?
5 ದಿವಸ ಇರ್ತೀವಿ ಸರ್.
ಮತ್ತು ಟೈಮಿಂಗ್ಸು, ಜನ ಒಂದು ತೊಗೊಳಕ್ಕೆ ಯಾವ್ಯಾವ ಟೈಮಿಂಗ್ಸಲ್ಲಿ ಬರ್ಬೋದು?
ಜನ ಅಂದ್ರೆ ಸರ್, ಈಗ ನೈಟ್ 9 ಗಂಟೆ, ಬೆಳಗ್ಗೆ 10 ಗಂಟೆ ಸರ್ ಇದು ಓಪನ್ ಆಗುತ್ತೆ ಸರ್, ಅಂಗಡಿ ಓಪನ್ ಆಗುತ್ತೆ.
ಹಾಂ, ನಿಮ್ಮಲ್ಲಿ ಫೋನ್ಪೇ, ಕ್ಯಾಶ್ ಎರಡೂ ಇದೆ?
ಹಾಂ, ಎಲ್ಲಿ ಇದೆ ಸರ್, ಫೋನ್ಪೇ ಕ್ಯಾಶು ಎಲ್ಲಿ ಇದೆ ಸರ್.
ಇದೆ. ಇಲ್ಲಿ ತೊಗೊಂಡು ಓಕೆ ಅಂದಮೇಲೆ ನೀವು ಬೇಕಾದ್ರೆ ಪಾರ್ಸೆಲ್ ಬೇಕಾದ್ರೆ ಕೊಡ್ತೀರಾ?
ಬೇಕಾದ್ರೆ ನಾವು ಕಳಿಸ್ಕೊಡ್ತೀವಿ.
ಓಕೆ.
ಆ ಥರ ಸರ್.
ಅನ್ಲಿಮಿಟೆಡ್ ಅಲ್ಲ, ಅನ್ಲಿಮಿಟೆಡ್ ಸೇಲ್ ಇದೆ.
ಇದು 100% ರಿಸಲ್ಟ್ ಕೊಡುತ್ತೆ. 100% ಅಂದರೆ 100%. ಇದ್ರ ಕೂದಲು 3ರಿಂದ 4 ದಿನ ಒಳಗಡೆ ಕಡಿಮೆ ಮಾಡುತ್ತೆ. ಕೂದಲು ಚೆನ್ನಾಗಿ ಬೆಳೀತದೆ, ಗಟ್ಟಿಯಾಗಿ ಮಂದವಾಗಿ ಬೆಳೀತದೆ. 6 ತಿಂಗಳು ಕೋರ್ಸ್ ಮಾಡ್ತಾರೆ ಸರ್. ಹೆಣ್ಮಕ್ಳಿದ್ರೆ, ಗಂಡು ಮಕ್ಳಿದ್ರೆ ಒಂದು ಬಾಟ್ಲು 3 ತಿಂಗಳು ಯೂಸ್ ಮಾಡ್ತಾರೆ ಸರ್.
ಸಾಕಾ? ಅದು ಚೆನ್ನಾಗಿ ಬೆಳೆದ್ರೆ ಮತ್ತೆ ಅವ್ರು ನಿಮ್ಮ ಪರ್ಚೇಸ್ ಮಾಡ್ಬೋದು.
ಹೌದು ಸರ್. ಮತ್ತೆ ಬೇಕಂದ್ರೆ ನೀವು ಅಡ್ರೆಸ್ ಕಳ್ಸಿಕೊಟ್ರೆ ನಾವು ಮನೆಗೇ ಡೆಲಿವರ್ ಮಾಡ್ತೀವಿ.
ಮತ್ತು ಆ ಬಾಟ್ಲ್ ಮೇಲೆ ನಿಮ್ಮ ವಿಳಾಸ, ಫೋನ್ ನಂಬರ್ಸ್ ಎಲ್ಲ ಇರುತ್ತೆ.
ಪೂರ.
ಓಕೆ.
ಎಲ್ಲ.
ಅಂದರೆ ಈಗ ಬಾಟ್ಲ್ ತೊಗೊಂಡ್ರೆ ನಿಮ್ಮ ಡೀಟೇಲ್ಸ್ ಎಲ್ಲ ಅದರಲ್ಲಿ ಇರುತ್ತೆ. ಅವ್ರಿಗೆ ಏರ್ ಗ್ರೋತ್ ಆದಾಗ ಮತ್ತೆ ಅವ್ರು ಅದನ್ನು ಪರ್ಚೇಸ್ ಮಾಡ್ಬೋದು.
ಮತ್ತೆ ತಗೋಬೇಕಂದ್ರೆ ನೀವು ನೋಡಿ, ಇದು ವೆಬ್ಸೈಟು ಇದೆ ನೋಡಿ. ಸಸಿ ಆದಿವಾಸಿ ಎಲ್ಲ ನಮ್ಮದು ಇದು ಇದೆ, QR code ಇದೆ. ಸರಿನಾ? ಮತ್ತೆ ಮೊಬೈಲ್ ನಂಬರ್ ಇದೆ. ಮೊಬೈಲ್ ಅಂದರೆ 97
9741001627, 7795169918.
ಅದ ಇನ್ನೊಂದು ನಂಬರ್ ತಗೊಳ್ಳಿ ಸರ್, ಇನ್ನೊಂದು ನಂಬರು. ಇನ್ನೊಂದು ನಂಬರ್ ನೋಡಿ, 91.
9164008894. Sir, ಇದು ನಮ್ಮದು ಪರ್ಸನಲ್ ನಂಬರ್ ಇರುತ್ತೆ. ಯಾವುದೇ ಕಾರಣಕ್ಕೂ ನೀವು 12 ಗಂಟೆ ರಾತ್ರಿಗೂ ಫೋನ್ ಮಾಡಿ, ನಾವು ರೆಸ್ಪಾನ್ಸ್ ಕೊಡ್ತೀವಿ. ಯಾಕಂದರೆ ನಮ್ಮದು ಎಣ್ಣೆ ನಾವು ಮಾಡೋದು ಸ್ವಂತ ನಾವು ಮಾಡುವಂಥದ್ದು ಎಣ್ಣೆ ಇದು. ನಾವು 100ಕ್ಕೆ 100 ಗ್ಯಾರಂಟಿ ಕೊಡ್ತೀವಿ ಸರ್. ಯಾಕಂದರೆ ನಮ್ಮ ಆದಿವಾಸಿ ಹೆಸರಿನಲ್ಲಿ ಸರ್, ತುಂಬ ಆಲ್ ಇಂಡಿಯಾನೇ, ಇಂಡಿಯಾನೇ ಅಲ್ಲ ಸರ್, ಔಟ್ ಆಫ್ ಕಂಟ್ರಿನೂ ಇದು ಆಗ್ಬಿಟ್ಟೈತೆ. ಯಾಕಂದರೆ ಈಗ ನಡೀತಾ ಇರೋದು, ಟ್ರೆಂಡಲ್ಲಿ ನಡೀತಾ ಇರೋದು ನಮ್ಮ ಆದಿವಾಸಿ ಎಣ್ಣೆನೇ ಈಗ. ಅದು ಬಿಟ್ಟರೆ ಸರ್ ಯಾವುದೂ ಇಲ್ಲ ಈಗ. ಯಾಕಂದರೆ ಅದು ತಗೊಳಕ್ಕೆ ಮಾಡ್ತಾರೆ ಸರ್. ಕೆಲವ್ರು ಏನು ಮಾಡ್ತಾರೆ, ಆದಿವಾಸಿ ಅಂತ ಹೇಳ್ಬಿಡ್ತಾರೆ. ಆನ್ಲೈನ್ ಏನು ಮಾಡ್ತಾರೆ, ಬರೀ ವೆಬ್ಸೈಟ್ ಲಿಂಕ್ ಇರುತ್ತೆ, ಬೈ ಒನ್ ಗೆಟ್ ಫ್ರೀ ಅಂತ ಹೇಳ್ಬಿಟ್ಟು. ಅದ್ರಲ್ಲಿ ಏನು ಕಸ್ಟಮರ್ ಮಾಡ್ತಾರೆ, ನಾವು ಕೇಳಿದ್ದು 1500 ರೂಪಾಯಿ ಅಂತ ಹೇಳಿದ್ರೆ, ಇಲ್ಲೋದ್ರೆ ಒಂದಕ್ಕೆ ಒಂದು ಫ್ರೀ ಇದೆ, 400 ರೂಪಾಯಲ್ಲಿ ಎರಡು ಬಾಟಲ್ ಸಿಗ್ತದೆ. ಕಸ್ಟಮರ್ಗೆ ಗೊತ್ತಾಗಲ್ಲ ಇದು ಫೇಕ್ ಆಯಿಲ್ ಅಂತ ಹೇಳಿ. ಅದ್ರಲ್ಲಿ ಏನು ಮಾಡ್ಬಿಡ್ತಾರೆ, ತಗೊಬಿಡ್ತಾರೆ. ಕೆಲವು ಹಚ್ತಾರೆ, ಅದರಲ್ಲಿ ರಿಸಲ್ಟ್ ಬರಲ್ಲ, ಇರೋ ಕೂದಲು ಹೋಗ್ಬಿಡ್ತವೆ. ಆಮೇಲೆ ನಮ್ಮ ಆದಿವಾಸಿ ಎಣ್ಣೆ ಇಂಥ ಟೈಮಲ್ಲಿ ನಾವು ಬಂದು ಅಂಗಡಿ ಮಾಡಿದಾಗ, ಅರೆ ಇದು ಹಚ್ಚಿದೆ, ನಾನು ಇದೇ ಆದಿವಾಸಿ ಹಚ್ಚಿದೆ, ಕೂದಲೆಲ್ಲ ಇದು ಹೋಗ್ಬಿಡು. ಅದಲ್ಲ, ನಾವು ಸ್ವಂತ ನಾವು ಊರಿಂದ ಬಂದಿದ್ದೀವಿ ಇಲ್ಲಿ. 5 ದಿವಸ ಅದು ಮೇಳ ಇದೆ, 3 ದಿವಸ ಹಚ್ಚಿ ನೋಡಿ ಸಾಕು, ಜಾಸ್ತಿ ಬೇಡ. 3 ದಿವಸ ನಿಮಗೆ ಒಳ್ಳೆ ರಿಸಲ್ಟ್ ಬಂತಾ ಇದು ತಗೊಂಡು.